ಗಜನ್ಗೆ ಕಳೆದೆ. ಕನಕ ಜಯಂತಿ ಇರೋದು ನಾಳೆ. ಜಯಂತಿ ಅಂದ್ರೆ ಅವರ ಹುಟ್ಟುಹಬ್ಬ, ಅವರ ಹುಟ್ಟಿದ ದಿನವನ್ನ ಹಬ್ಬವನ್ನಾಗಿ ಆಚರಿಸದೆ ಮಾಡ್ತಕ್ಕಂಥದ್ದು. ನೀವು ಜಯಂತಿ ಹುಟ್ಟೋದಕ್ಕೆ ಮುಂಚೆನೆ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ತಾಯಿಯ ಗರ್ಭದಲ್ಲಿದ್ದಂಗೆನೆ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ, ಹಾ ಅಡ್ವಾನ್ಸ್ ಆಗಿ. ಇದು ವಿಶೇಷವಾಗಿ ರಮೇಶ್ ಮತ್ತು ಎಲ್ಲ ಮುಖಂಡರುಗಳು ಕಳೆದ ಎರಡು ವರ್ಷದಿಂದ, ಇದು ಎರಡನೇ ವರ್ಷ ಅಲ್ಲ, ಕಳೆದ ಎರಡು ವರ್ಷದಿಂದ ಕನಕ ಜಯಂತಿಯ ಕಾರ್ಯಕ್ರಮವನ್ನ ಒಂದು ಅರ್ಥಪೂರ್ಣವಾಗಿ ಮಾಡಬೇಕು, ಅವರನ್ನ ಸ್ಮರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾರೆಲ್ಲ ಸಮಾಜದ ಮುಖಂಡರುಗಳಿದ್ದಾರೆ, ಯಾರೆಲ್ಲ ಜನಪ್ರತಿನಿಧಿಗಳಿದ್ದಾರೆ, ಅವರೆಲ್ಲರನ್ನು ಕರೆಸಿ ಕನಕದಾಸರ ಇತಿಹಾಸದ ಬಗ್ಗೆ, ಕನಕದಾಸರು ನಡೆದು ಬಂದ ಬಗ್ಗೆ, ಕನಕದಾಸರು ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅವೆಲ್ಲವನ್ನು ಹೇಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆದ್ರೆ ಅಷ್ಟೇ ಮಾಡಿದ್ರೆ ನಮ್ ಜನ ಬರೋದಿಲ್ಲ. ದಾಸರ ಕೀರ್ತನೆಗಳನ್ನ ಹಾಡಂತದಕ್ಕೆ ಯಾರನ್ನ ಭಜನೆಯವ್ರನ್ನ ಕರೆಸಿ ಇಲ್ಲಿ ಕೂರಿಸಿದ್ರೆ, ದಾಸರ ಏನು ಸಂದೇಶಗಳಿದಾವೆ ಅದನ್ನ ಹೇಳೋದಕ್ಕೆ ಯಾರನ್ನಾದ್ರೂ ಭಜನೆ ಒಂದು ಟೀಮ್ ಗೀಮ್ ತಂದು ಇಲ್ಲಿ ಕೂರಿಸಿದ್ರೆ ಯಾರೂ ಬರೋದಿಲ್ಲ. ಸಾರಿ ಸರ್, ನಮ್ಮ ಎತ್ತಿನೊಳೆ ನಮ್ಮ ಇಂಜಿನಿಯರ್ ಅವರು ಬಸವರಾಜ್ ಅವರು ಇದೇ ಗ್ರಾಮದವರು. ಅದಕ್ಕಾಗಿ ಅವ್ರೇನ್ ಮಾಡಿದ್ರು, ಈ ಒಂದು ಆರ್ಕೆಸ್ಟ್ರಾನ ಮಾಡಿ ಒಂದು ಕಡೆ ಮನರಂಜನೆನೂ ಇರಬೇಕು, ಮತ್ತೊಂದ್ ಕಡೆ ದಾಸಶ್ರೇಷ್ಠರಾದಂತ ಕನಕದಾಸರ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತೊಂದು ಉತ್ತಮವಾದಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗಾಗಲೇ ಮಾತನಾಡಿದ.
ತಮಗೆಲ್ಲ ದಾಸಶ್ರೇಷ್ಠ ಕನಕದ ಕನಕದಾಸರ ಜಯಂತಿಯ ಶುಭಾಶಯಗಳು. ಕುಲ ಕುಲ ಕುಲವೆಂದು ಹೊರಡ ಹೊಡೆದಾಡದಿರಿ, ಈ ಕುಲದ ನೆಲೆಯ ಏನಾದರೂ ಕಂಡಿರ ಕಂಡಿರ ಅಂತ ಹೇಳಿ ಈ ಜಗತ್ತಿಗೆ ಮೇಲು ಕೀಳು ಎಷ್ಟು ಸಮಾಜಕ್ಕೆ ಕೆಡುಕಾಗತ್ತೆ ಅಂತ ತೋರಿಸಿಕೊಟ್ಟಂತ ಕನಕದಾಸರು ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿ ತಮ್ಮ ಭಕ್ತಿಯಿಂದ ಆ ಪರಮಾತ್ಮ ಶ್ರೀ ಕೃಷ್ಣನನ್ನೇ ಮೆಚ್ಚಿಸಿ ಇವ್ರನ್ನ ಆ ದೇವಸ್ಥಾನದ ಒಳಗಡೆ ಬಿಡದಿರಂತ ಸಂದರ್ಭದಲ್ಲಿ ಒಂದು ರೆವಲ್ಯೂಷನ್ ಮಾಡಿ ತನ್ನ ಗೀತೆಗಳಿಂದ ದೇವರನ್ನು ಸಂತೃಪ್ತಿಪಡಿಸಿ ಆ ದೇವರೇ ಕಿಂಡಿ ಹೊಡ್ಕೊಂಡು ದರ್ಶನ ಕೊಟ್ಟರು ಕನಕದಾಸರಿಗೆ. ಅಂತ ಮಹಾನ್ ನಾಯಕರು, ಅಂತ ಮಹಾನ್ ದಾಸಶ್ರೇಷ್ಠರು ನಮ್ಮ ಕರ್ನಾಟಕದಲ್ಲಿ ಜನಿಸಿದ್ದಾರೆ ಅಂದ್ರೆ ನಮಗೆ ಹೆಮ್ಮೆಯ ವಿಚಾರ. ಅವರ ಆದರ್ಶಗಳು, ಅವರು ಹಾಕಿಕೊಟ್ಟ ದಾರಿ, ಅವರ ವಚನಗಳನ್ನು ಕೇಳಿಕೊಂಡು ನಾವೆಲ್ಲ ಪಾಠ ಕಲಿಬೇಕು, ಅದರಿಂದ ಸನ್ಮಾರ್ಗವನ್ನು ಹೊಂದಬೇಕಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನಕದಾಸ.
ಅವರ ಜಿಲ್ಲಾ ಅಧ್ಯಕ್ಷರಾದಂತ ನಮ್ಮ ವೈ ಶಿವಕುಮಾರಣ್ಣವರು ಬಂದಿದ್ದಾರೆ. ಅವ್ರಿಗೂ ಗಾಜಲದಿನ್ನೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದೇ ರೀತಿಯಾಗಿ ವಿಶ್ವವಿದ್ಯಾನಿಲಯಗಳ ಇದಾದಂತ ನಮ್ಮ ಗೋಪಾಲಣ್ಣವರು, ನಮ್ಮ ಮಾರ್ಗದರ್ಶಕರು, ನಮ್ಮ ಅಣ್ಣನಂತವರು ಅವರೂ ಬಂದಿದ್ದಾರೆ. ಬಂಗಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀಸಂದ್ರ ಗೋಪಾಲಣ್ಣವರು ಬಂದಿದ್ದಾರೆ. ಅವ್ರಿಗೂ ಗಾಜಲದಿನ್ನೆ ಗ್ರಾಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದೇ ರೀತಿಯಾಗಿ ಬ್ಲಾಕ್ ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಮೈಲಂಡಳ್ಳಿ ಮುರಳಣ್ಣವರು, ಅವರು ನಮ್ಗೆ ಅಣ್ಣನ ಸಮಾನರೇ. ಅವರು ಇವತ್ತು ಗಾಜಲದಿನ್ನೆ ಗ್ರಾಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇದೇ ರೀತಿಯಾಗಿ ದೊಡ್ಡಸಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಆಂಜಿನಮ್ಮನವರು, ಅವರ ಯಜಮಾನರಾದಂತ ಚೌಡಪ್ಪನವರು ಬಂದಿದ್ದಾರೆ. ಅವ್ರಿಗೂ ಗಾಜಲದಿನ್ನೆ ಗ್ರಾಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ವಿ. ಇನ್ನೂ ಅನೇಕ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಲವು ನಾಯಕರು ಬರ್ ಹಾಗೂ ನಮ್ಮ ಗ್ರಾಮದವರೇ ಆದಂತ ಅನ್ಕೊಬೋದು, ನಮ್ಮ ಗ್ರಾಮದವರೇ ಅನ್ಕೊಬೋದು, ಮಂಜಣ್ಣನ ಛತ್ರಕೋಡಹಳ್ಳಿ ಮಂಜಣ್ಣವ್ರನ್ನ ನಮ್ಮ ಗ್ರಾಮದವರೇ ಅನ್ಕೊಬೋದು, ಅವರು ಬಂದಿದ್ದಾರೆ.
ಒಂದೆರಡು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಒಂದು ಬಡ ಕುಟುಂಬದಲ್ಲಿ ವೀರಪ್ಪ ಮತ್ತು ಬಚ್ಚಮ್ಮ ಎಂಬುವರ ಮಗನಾಗಿ ಜನಿಸಿರ್ತಕ್ಕಂಥವ್ರು. ಆ ಬೀರಪ್ಪ ಅನ್ನೋವರು ರಾಯರ ದಂಡನಾಯಕನಾಗಿ ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದ. ಬಹಳ ದಿನಗಳ ಕಾಲ ಅವರಿಗೆ ಮಕ್ಕಳಿಲ್ಲದೆ ಇಂಥ ಸಂದರ್ಭದಲ್ಲಿ ನಮ್ಮ ತಿರುಮಲ ವೆಂಕಟೇಶ್ವರ ಅಂದ್ರೆ ತಿಮ್ಮಪ್ಪನ ಹರಿಕೆ ಹೊತ್ತಾಗ ಅಲ್ಲಿ ಜನಿಸತಕ್ಕಂಥವರು ನಮ್ಮ ಕನಕದಾಸರು. ಅವರ ಹೆಸರು ಮೂಲತಃ ತಿಮ್ಮಪ್ಪ ನಾಯಕ ಅಂತ. ತಿಮ್ಮಪ್ಪ ನಾಯಕನಾಗಿ ಬೆಳೆದು ಬಂದು ಆ ಒಂದು ಆಸ್ಥಾನದಲ್ಲಿ ಇವರು ದಂಡನಾಯಕ ಅವರ ತಂದೆ ಕೆಲಸ ಮಾಡ್ತಂತ ಸಂದರ್ಭದಲ್ಲಿ ಅವರೊಂದು ವ್ಯವಸಾಯ ಕೂಡ ಮಾಡ್ತಾ ಇದ್ದಂತ ಜಾಗದಲ್ಲಿ ಒಂದು ಉಳುಮೆ ಮಾಡಂತ ಉಳುಮೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಒಂದು ಬಂಗಾರ, ಅಂದ್ರೆ ಅದು ಕನಕ ಅಂತ ಆಗಿನ ಕಾಲದಲ್ಲಿ ಬಂಗಾರ ದೊರೆತಂತ ಸಂದರ್ಭದಲ್ಲಿ ಅದನ್ನು ಆಸ್ಥಾನಕ್ಕೆ ನೀಡಿದಾಗ ಈ ತಿಮ್ಮಪ್ಪ ನಾಯಕನಿಂದ ಯಾವತ್ತು ಉಚಿತವಾಗಿ ಆಸ್ಥಾನಕ್ಕೆ ನಮ್ಮ ಸಿಕ್ಕದಂತ ಒಂದು ಸೋ ಇದನ್ನ ಕೊಟ್ಟಾಗ ಅವ್ರಿಗೆ ತಿಮ್ಮಪ್ಪ ಆಗ ಕನಕ ಅಂತ ಹೆಸರನ್ನ ನಾಮಕರಣ ಮಾಡಿದ್ರು ಅಂದಿನ ರಾಜರು. ಆಗ ಅವರು ಬಹಳ ವೀರಾವೇಶವಾಗಿ ಅವರು ಕೂಡ ಒಬ್ಬ ದಂಡನಾಯಕನಾಗಿ ಒಂದು ರಾ ಒಂದು ಆ ಒಂದು ಭಾಗನ ಮುನ್ನಡೆಸ್ಕೊಂಡು ಬರ್ತಾ ಇದ್ರು ನಮ್ಮ ಬ್ರಿಟಿಷರ ವಿರುದ್ಧವಾಗಿ ಕೂಡ. ಬಹಳಷ್ಟು ದಿನಗಳು ಇದೇ ರೀತಿಯಾಗಿ ನಡ್ಕೊಂಡು.